ನಾನು ಹುನ್ನೂರ, ಜಮಖಂಡಿ ತಾಲೂಕದಲ್ಲಿ ಹುನ್ನೂರು ಗ್ರಾಮದ ಏನ್ರಿ. ಈಗಾಗಲೇ ನನ್ನ ಹೆಸರು ಸೋನಬಾಯಿ, ನನ್ನ ತಂದೆ ಹೆಸರು ಗೋವಿಂದಪ್ಪ, ನನ್ನ ತಾಯಿ ಹೆಸರು ಗೌರವ. ನಾನು ನಮ್ಮ ಅಡ್ಡ ಹೆಸರು ಭೋಜಪ್ಪಗಳ. ನಾ ಇರೋ ಸ್ಥಾನ ಬೆಳ್ಕೊಂಡಿದ್ದ ನಮ್ಮ ಹುನ್ನೂರ, ಜಮಖಂಡಿ ತಾಲೂಕದಲ್ಲಿ ಹುನ್ನೂರದಕ್ಕೆ ನಾನು. ಅದಕ್ಕ ನಾನು ಸಣ್ಣಾಗಿದ್ದಾಗಿಂದ, ನಾ ಸಣ್ಣಾಗಂದ್ರು ಒಂದ್ 15 ಬೇಡ, 16 ವರ್ಷದಾಗ ಬೇಡ, ಒಂದ್ 20 ವರ್ಷದ ಒಳಗಿನಕ್ಕಿದ್ದಾಗ ನಾ ಇದನ್ನ ನಾ ಕಲ್ಕೋತ ಅಲ್ಲೇ ನಮ್ಮ ಚಿಗವ್ಗಳು ಅಲ್ಲೇ ಆಜು ಬಾಜುದವ್ರು ಇದ್ರು, ಅವ್ರ ಕೂಡ ನಾ ತಿರ್ಗ್ಯಾಡ್ಕೋತನ ತಿರ್ಗ್ಯಾಡ್ನಿ. ಅವು ಏನ್ ಮುದುಕಿಯರ ಅಟ್ರ ಬರ್ತಕ್ಕಿದ್ರ ರೈತರ ಮನಿಗ್ ಹೋಗೋರು ಆತ್ ಬಗೆ ಇರ್ತು. ನಮಗ ತಿಳುವಳಿಕೆ ಬತ್ರಿ. ತಿಳುವಳಿಕೆ ಬಂದ ಸಮಯದಲ್ಲಿ ನಾವ್ ಕಲಿಬೇಕು, ನಾವ್ ಮುಂದ್ ಹೋಗ್ಬೇಕು, ನಾವು ಹಿಂಗ ಇರ್ಬೇಕು ಆಗ್ಬೇಕು ಅನ್ನೋ ಅಂತದ್ ನಮ್ಮಲ್ಲಿ ಒಂದು ಭಾವನೆ ಹುಟ್ಟಿತ. ಭಾವನೆ ಹುಟ್ಟಿ ಆಗ ನಾವ್ ಏನ್ ಮಾಡಿದೆವು, ಒಂದ ಇನ್ನೊಬ್ಬಾಕಿ ನಮ್ಗೆಲ್ಲ ಒತ್ತಂದ್ರ ನಮ್ಮ ಅಕ್ಕ, ದುರ್ಗ ಒತ್ತಂದ್ರ ನಮ್ಮ ಅಕ್ಕ, ಹಿಂಗ ಕಾಕನ ಮಕ್ಕಳು ನಾವ್ ಒಂದ್ ಐದ ನಾಲ್ಕ್ ಮಂದಿ ಕೂಡ್ಕೊಂಡ್ ಒಂದು ತಂಡ ಮಾಡಿದೆವು. ಒಂದು ಟೀಮ್ ಮಾಡಿ ನಾವ ನೀವ್ ಹಾಡ್ರಿ ನಿಮ್ ಬಾಯಿಂದ ಮತ್ತ್ ಕಲ್ಕೊಳ್ಳೋದು, ನೀವ್ ಹಾಡ್ರಿ ನಿಮ್ ಬಾಯಿಂದ ಕಲ್ಕೊಳ್ಳೋದು, ಆ ಮುದುಕಿಯರ ಬಾಯನು ಹೊಸ್ ಕಲ್ಕೊಂಡಿವು. ಮತ್ತ ನಮ್ ಶಾನೆ ತನ್ ನೋಡಿ ಗುರುಗಳು ಬಂದ, ಅಮ್ಮ ನೀವು ಶಾನೆ ಇರ್ದ್ರಿ ಕಲ್ಕೋರಿ ಅಂತಂದ್ರು. ಹ್ಞೂ ಯಪ್ಪ ಅಂದಿವ್, ಕಲ್ಕೊಂಡಿವು. ಮಹಾಭಾರತ ಕಲ್ಕೊಂಡಿವು, ಮುಂದ ರಾಮಾಯಣ ಕಲ್ಕೊಂಡಿವು, ಮತ್ ಸಂವಾದ ಪದ ಕಲ್ಕೊಂಡಿವು. ಶಕ್ತಿ ಸಂಬನ ಅವ್ರ ಗಂಡ ಹೆಚ್ಚತ್ತಿದ್ರು, ನಾವ್ ಹೆಣ್ಣು ಮಕ್ಕಳನ್ನ ಅವ್ರ ಗಂಡ ಹೆಚ್ಚರ ಅವ್ರ ತಗೋಟಿ ಗೌರಮ್ಮ ತಂದ ನಮ್ಮ ತಾಯಿಗಳ ಜೋಡಿ ಅವ್ರ ಅವ್ರು ಏನ್ ನಾವ್ ಗಂಟು ಬಿದ್ದೀವು ಬೆಳಕಿಗೆ ಬಂದಿವ್ರಿ ನಾವು. ಅವರು ಬಂದ್ರು ನಮ್ಮಲ್ಲಿ ಜೋಗಿ ಆಡಕ್ ಬರ್ತಿದ್ರು ಮುದುಕಿಯರ ತಂದ ತಿಕೋಟಿ ಗೌರಮ್ಮ ಲಕ್ಷ್ಮೀಬಾಯಿ ತಂದ ಅಕ್ಕ ತಂಗಿಯರಿದ್ರು. ಅವ್ರು ಬರ್ತಿದ್ರು. ಅವ್ರು ಬಂದ ಸಮಯದಲ್ಲಿ ಅವ್ರದೆಲ್ಲ ಕೇಳ್ಕೊಂದಿವಿ, ತಿಳ್ಕೊಂದಿವು. ತಿಳ್ಕೊಂಡ್ ನಾವು ಮುಂದ್ ಹೋಗ್ಬೇಕನ್ನೋ ಅಂತ ನಮ್ಮಲ್ಲಿ ಒಂದು ಹೆಮ್ಮೆ ಬತ್ತ, ನಮ್ಮಲ್ಲಿ ಆಸೆ ಹುಟ್ಟಿತ್ತು. ಹೆಮ್ಮೆ ಬಂದ್ಗಳಿಕಿನ ನಾವು ಮಾಡ್ಕೊಂಡ್ ಹಂಗ ಕಲ್ಕೋತ, ನೀ ಹೆಚ್ಚ ನಾ ಹೆಚ್ಚ ಅಂತ ಶಾನೆ ತಂದೆ ಕಲ್ಕೊಂಡ ಒಂದ್ ಮಹಾಭಾರತ ಕಲ್ತೀವಿ, ಒಂದ್ ಸಂವಾದ ಕಲ್ತೀವಿ, ಒಂದ್ ಶಕ್ತಿ ಸಂಬಂಧ ಒಕವಾದ ಕಲ್ತೀವು, ಮತ್ತ ಭಕ್ತಿ ಗೀತೆ ಕಲ್ತೀವಿ, ಚೌಡಿಕಿ ಪದಾನು ಕಲ್ತೀವಿ, ರೇಣುಕಾ ಎಲ್ಲಮ್ಮದು ಹಾಡ್ಕೋದು ಎಲ್ಲಾನು ಕಲಿತು ನಾವ್ ಮುಂದೆ ಬೆಳೆ ಅನ್ಗುಡ್ವನ್ನ ನಮ್ಮ ಮಕ್ಕಳು ಇಬ್ರು ಸಾತ್ರು. ಸಯನಿಗೆ ಅಂತಾವ್ ಇಂತಾವ್ ತಗೊಂಡ್ ನಾನು ಕಾರ್ಯಕ್ರಮ ಮಾಡ್ಕೋತದನು. ಮೈಸೂರು ಕರೆಸ್ರು, ಮುಂದೆ ಚಿತ್ರದುರ್ಗ.
ಈಗ ಯಾವ್ಯಾವ ಪ್ರಶಸ್ತಿಗಳನ್ನು ಪಡೆದಿದ್ದೀರಿ?
ಮೈಸೂರ್ದಾಗನು ಇಲ್ಲಿ ಮಹಿಳಾ ಹೆಂಗ್ ಹಿಂಗ್ ಮಾಡ್ಯಾರು, ಹಿಂಗ್ ಮಾಡ್ಯಾರ ದಿನಾಚರಣೆ ಇತ್ತು. ಅಲ್ಲಿ ಭಾರತಿ ಶೆಟ್ಟರ್ ತಂದಿದ್ರು. ನಾವ್ ಈ ದೇವದಾಸಿಯರದ ಪದ್ಧತಿ ಮುರಿಸ್ಬೇಕಂತಂದ ಒಂದು ಸಂಘ ಮಾಡಿದೇವ್ರಿ. ಒಂದು ಸಂಘ ಮಾಡಿ ಅವ್ರ ಭಾರತಿ ಶೆಟ್ಟರ್ ನಮ್ಮನ್ನ ಮೈಸೂರು ಕಳಿಸ್ಕೊಟ್ರ. ಅಲ್ಲಿ ಮೈಸೂರಲ್ಲಿ ನಮಗೊಂದು ಕೊಟ್ರಪ್ಪ ಪ್ರಶಸ್ತಿ, ಚಿತ್ರದುರ್ಗದಲ್ಲಿ ಕೊಟ್ರ ಪ್ರಶಸ್ತಿ. ಮುಂದ ಕೊಲ್ಲಾಪುರಕ್ಕ ಅಶ್ವಿನಿ ಕಂಪ್ನಿಯವ್ರು ನಮ್ಮನ್ನ ಕರ್ಕೊಂಡ್ ಹೋದ್ರ ಇಲ್ಲಿ ನಾವು ಕಾರ್ ಗಾಡಿ ಮಾಡ್ಕೊಂಡ. ಮುಂದ ಬೆಂಗಳೂರಲ್ಲಿ ಅಶ್ವಿನಿ ಕಂಪನಿ ಅವ್ರ, ಏನ ಪದ್ಮಿನಿ ಕಂಪನಿ ಅವ್ರ, ಇವ್ರ ಯಾರ ಕೊಲ್ಹಾಪುರದವ್ರ ಅಶ್ವಿನಿ ಕಂಪನಿ ಅವ್ರ. ಇಲ್ಲಿಂದ ನಮ್ಗೆ ಒಂದ್ 10,000 ರೂಪಾಯಿ ಕೊಟ್ಟು ನಮ್ಮ ಕಾರ್ ಗಾಡಿ ಮಾಡ್ಕೊಂಡ್ ನಾವು ಹಾಡೋ ತಂಡ ತಗೊಂಡ್ ಹೋದ್ರಪ್ಪ. ಅವ್ರ ಕ್ಯಾಸೆಟ್ ಮಾಡ್ರಿ. ಕ್ಯಾಂದೋಳಿ ಅವ್ರ ತಂದಿದ್ರು ಅದಕ್ಕಾಗ ಅವರು ಕರ್ಕೊಂಡ್ ಹೋದ್ರ, ಅವ್ರ ಕ್ಯಾಸೆಟ್ ಮಾಡ್ಕೊಂಡ್ರು. ಹಿಂಗೆಲ್ಲಾನು ಮಾಡ್ಕೋತ ಮಾಡ್ಕೋತ ನಾವ್ ಹರದೇಶಿ ನಾಗೇಶಿ, ಹರದೇಶಿ ಅಂದ್ರ ಗಂಡ, ನಾಗೇಶಿ ಅಂದ್ರ ಹೆಣ್ಣ. ನಾವ್ ಹೆಣ್ಣು ಬೆಳಸ್ಕೋತ ಹೆಣ್ಣು ಬೆಳಸ್ಕೋತ ನಾವ್ ಹೆಣ್ಣು ಕಾಶಿಬಾಯಿದ, ನೀಲಾವತಿದ, ಬಿಜಾಪುರದ ಸೀತಾ ಹುಟ್ಟಿದ್ದ, ಅವ್ರ ಲಗ್ನ ಆದದ್ದ, ಅವ್ರ ವನವಾಸಕ್ಕೆ ಹೋದದ್ದ, ರಾಮನ ಮ್ಯಾಲ ಚಂದ್ರಶ್ಯಾಮ ಐರಾವಣ ಮೈರಾವಣ ಹೆಂಡತಿ.
ಈಗ ಮತ್ತೆ ನೀವು ಯಾರನ್ನಾದ್ರೂ ಬೆಳ್ಸಾಕ ಪ್ರಯತ್ನ ಮಾಡಾಕ್ತೀರಿ? ನೀವು ನಿಮ್ ಕಾಲಕ್ಕೆ ಮುಗ್ಧ ಮಾಡ್ತಾ ಇದ್ದೀರಿ?
ಏನಿಲ್ರಿ, ಬೆಳಕ ಮಾಡತನ ಕಲ್ಕೊ ಆತನ ಕಲ್ಕೊ ಅಂದ್ರೆ ಯಪ್ಪ, ನಮ್ಮ ಹೊಟ್ಟಿಲಿ ಹುಟ್ಟಿದ್ ನಮ್ಮ ಮಕ್ಳ ಮಾತು ಕೇಳಂಗಿಲ್ಲ ಅವ್ರ. ಇನ್ನೊಬ್ರು ನೆರ್ಮನೆ ಅವ್ರು, ಹೌದಿಲ್ಲ? ಈಗಿನ ಆಗಿನ ನಾವ್ ಹೆಂಗ್ ವಜನ್ಲೆ ಬಂದಿವ್ರಿ, ಹಂಗ ವಜನ್ ಇಲ್ರಿ ಅವ್ರ. ಹಿಂಗ್ ಬಂದಿದ್ರಿ ಅವ್ರನ್ನು ಕಲ್ಕೋರಿ ಅಂತ ಕಲ್ತಾರೆ. ಈಗ ನಂದೆಲ್ಲ ಕಲಿತ್ರುನು ಏನೋ ಒಂಥರ ಅಂದ್ರೆ ಈಗ ನಮ್ನ ಕರೆದ್ರ ಮುಂದೆಪ್ಪ, ಈಗ ನಾನ್ ಕರೆದ್ರ ಆಕಿನ ಈಕಿನ ಮುಂದ್ ಕರಿತಾರ ಅನ್ನೋದು ಅವ್ರಲ್ಲಿ ಒಂದು ಭಾವನೆ ಇಷ್ಟ.
ಅಂದ್ರ ಕಲೆ ಇನ್ನೂ ಬೆಳಿಬೇಕು, ಕಲೆ ಬೆಳಿಬೇಕು, ಇನ್ನೂ ಉಳಿಬೇಕು.
ಉಳಿಲೆತ್ತ ಮಾಡಾಕತ್ತೀನ್ರಿ, ಉಳಿಲಿ ಕಲ್ಕೊಲೆತ್ತ ಮಾಡ್ಲಾಕತ್ತೀನ್ರಿ. ಮಾಡ್ರ ಅವ್ರಿಗೆ ಮರಾದಿಂಗ್ ಗೊತ್ತಲಾಕಿ ಮತ್ತ ನಂದ ಕಲ್ಕೋತಾರ, ಅವ್ರ ಪಂಕ್ ಬರ್ದ ಹಾಡ್ ಹೋಗ್ತಾರ. ಇಟ್ಟರಿ ಇಟ್ಟ ಹಿಂಗ್ ಮಾಡಾಕತ್ತಾರ ಒಂದ್ ನಾಲ್ಕು ಮಂದಿ ನಡ್ಮತಿ. ನಂದಂತೂ ಇದ್ರಾಗಪ್ಪ ನಿಮ್ ಹಿರಿಯರ ಪುಣ್ಯದಿಂದ, ಭಗವಂತನ ಪುಣ್ಯದಿಂದ, ಆದಿಶಕ್ತಿ ಪುಣ್ಯದಿಂದ ನಾ ಎಷ್ಟ್ ಭಕ್ತಿ, ಧರ್ಮ, ಭಕ್ತಿ, ವಿಶ್ವಾಸ ಹಾಕಿ ನಂಬಿಕೆ ಇಟ್ಟು ಕಲ್ತೀನಿ. ನನ್ನ ಭಗವಂತ ಬೆಳಕಿಗೆ ತಂದಾನು, ನನ್ನ ಕಂಠನ ಕೊಟ್ಟಾನು. ಈ ವಯಸ್ಸಾದ್ರ ನನ್ನ ದನಿ ಹೋಗಿಲ್ಲ, ನನ್ನ ಕಣ್ಣು ಹೋಗಿಲ್ಲ, ನನ್ನ ಕಿವಿ ಹೋಗಿಲ್ಲ, ನನ್ನ ಹಲ್ಲು ಬಿದ್ದಿಲ್ಲ.